ಹದಿನೈದನೇ ಪ್ರಶ್ನೆ, ದ್ವಿಸರಕಾರ ಪದ್ಧತಿಯನ್ನು ವಿವರಿಸಿ ಅಂತ ಕೇಳಿದ್ರು. ಎರಡು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಬೇಕು ನೀವು. ಓಕೆ, ಸೊ ಎರಡರಿಂದ ನಾಲ್ಕು ವಾಕ್ಯ, ಅದರಲ್ಲಿ ದ್ವಿಸರಕಾರ ಪದ್ಧತಿಯನ್ನ ವಿವರಿಸಿ ಅಂತ ಕೇಳಿದ್ದಾರೆ. ದ್ವಿಸರ್ಕಾರ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು? ರಾಬರ್ಟ್ ಕ್ಲೈವ್. ಎಲ್ಲಿ ಜಾರಿಗೆ ತಂದಿದ್ದು? ಮೊಟ್ಟ ಮೊದಲು ಬಂಗಾಳದಲ್ಲಿ ಜಾರಿಗೆ ತಂದಿದ್ದು ಅಲ್ವಾ? ಸೊ ಇವಾಗ ಫಸ್ಟ್ ನೀವು ಅದನ್ನ ಬರಿಬೇಕಾಗತ್ತೆ. ರಾಬರ್ಟ್ ಕ್ಲೈವನು ಬಂಗಾಳದಲ್ಲಿ ದ್ವಿಪ್ರಭುತ್ವ ಅಥವಾ ದ್ವಿ ಸರ್ಕಾರ, ದ್ವಿಪ್ರಭುತ್ವ ದ್ವಿ ಸರ್ಕಾರ ಎರಡು ಒಂದೇ ಮಕ್ಕಳೇ, ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದನು. ಓಕೆ, ಸೊ ಈ ಪದ್ಧತಿಯಂತೆ ಬ್ರಿಟಿಷರು ಭೂ ಕಂದಾಯ ವಸೂಲಿ ಮಾಡುವ ಹಕ್ಕನ್ನು ಹೊಂದಿದರು. ಯಾವ ಹಕ್ಕನ್ನ ಬ್ರಿಟಿಷರು ಇಟ್ಕೊಂಡ್ರು? ಭೂ ಕಂದಾಯ, ಟ್ಯಾಕ್ಸ್ ಅನ್ನ ವಸೂಲಿ ಮಾಡೋದು. ಓಕೆ, ಭೂ ಕಂದಾಯ ವಸೂಲಿ ಮಾಡುವ ಹಕ್ಕನ್ನ ಬ್ರಿಟಿಷರು ಹೊಂದಿದರು. ಅದರ ಜೊತೆಗೆ ಆದರೆ ನವಾಬನು, ಅಲ್ಲಿ ನವಾಬರು ಇರ್ತಾರೆ ಅಲ್ವಾ, ಮುಘಲ್ ಆಡಳಿತ, ನವಾಬನು ಆಡಳಿತ, ನ್ಯಾಯ ಮೊದಲಾದ ಆಡಳಿತಾತ್ಮಕ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದನು. ಓಕೆ, ಸೊ ನವಾಬರು ಅಥವಾ ಭಾರತದ ರಾಜರು, ನವಾಬರು ಆಡಳಿತ, ನ್ಯಾಯ ಇನ್ ಮೊದಲಾದ ಆಡಳಿತಾತ್ಮಕ ಕಾರ್ಯಗಳನ್ನ ನವಾಬರಿಗೆ ವಹಿಸಿಕೊಟ್ರು. ಅದೇ ರೀತಿ ಬ್ರಿಟಿಷರು ತಾವು ಏನ್ ಮಾಡಿದ್ರು? ಕಂದಾಯ ವಸೂಲಿ ಮಾಡುವ ಅಧಿಕಾರವನ್ನ ತಮ್ಮಲ್ಲೇ ಇಟ್ಟುಕೊಳ್ತಾರೆ. ಅಲ್ಲಿಗೆ ಎರಡೆರಡು ಜನ ಆಡಳಿತ ನಡೆಸಿದಾಗೆ ಆಯ್ತು ಅಲ್ವಾ ಮಕ್ಳೇ? ಒಂದು ಬ್ರಿಟಿಷರು, ಇನ್ನು ನವಾಬರು. ಸೊ ಇಬ್ಬರೂ ಆಡಳಿತವನ್ನು ನಡೆಸುತ್ತಿದ್ರಿಂದ ಇದನ್ನ ಏನಂತ ಕರೆದ್ರು ಅವರು? ದ್ವಿಸರಕಾರ ಪದ್ಧತಿ ಅಂತ ಕರೆದ್ರು. ಓಕೆ, ಸೊ ದ್ವಿಸರ್ಕಾರ ಪದ್ಧತಿ ಅಂದ್ರೆ ಬ್ರಿಟಿಷರು ಆ ಕಂದಾಯ ವಸೂಲಿ ಮಾಡುವುದು, ಆಮೇಲೆ ನವಾಬರು ಏನ್ ಮಾಡೋದು? ಆಡಳಿತ, ನ್ಯಾಯ ಇದೇ ಮೊದಲಾದ ಆ ವಿಭಾಗಗಳನ್ನ ನೋಡಿಕೊಳ್ಳುವುದು. ಓಕೆ, ಇದನ್ನ ದ್ವಿಸರ್ಕಾರ ಪದ್ಧತಿ ಅಂತ ಕರೀತಾರೆ.